ದಸರಾ ಮುಗೀತು, ಸೀಗೆ ಹುಣ್ಣಿಮೆ ಮುಗೀತು, ದೀಪಾವಳಿ ಬಂದೇ ಬಿಡ್ತು. ದೀಪಾವಳಿಗೆಲ್ಲ ಸ್ನ್ಯಾಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೆ ತೋರ್ಸೋಣ ಅಂತಂದು ಹೇಳಿ ನಾನು ಈಸಿಯಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು, ಎಲ್ಲರೂ ಮಾಡೇ ಇರ್ತಾರೆ, ಹೊಸದೇನಲ್ಲ, ಬಟ್ ಚೆನ್ನಾಗಿ ಕ್ರಿಸ್ಪಿಯಾಗಿ ಎಷ್ಟು ಕರೆಕ್ಟಾಗಿ ಬರೋ ಹಾಗೆ ನಾನು ತೋರಿಸ್ತಾ ಇದ್ದೀನಿ. ಅದೇ ಏನಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟಿನ ಚಕ್ಲಿನೇ ಮಾಡ್ತಾಯಿದ್ದೀನಿ, ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅಂತಂದು ಹೇಳಿ. ನಾ ತೋರಿಸೋದು ನೀವು ಕರೆಕ್ಟಾಗಿ ನೋಡ್ಕೊಂಡ್ರಿ ಅಂತಂದ್ರೆ ಚೆನ್ನಾಗಿ ಬರ್ತಾವೋ, ಕುರು ಕುರು ಅಂತಂದೇಳಿ ಏನೂ ಕೆಡೋದಿಲ್ಲ. ಕರೆಕ್ಟಾಗಿ ನೋಡ್ಕೋಬೇಕಂದ್ರೆ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಳ್ರಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾವು ಒಂದು ಪಾತ್ರೆ ತಗೊಂಡು ಬಂದುಬಿಟ್ಟು ಆ ಪಾತ್ರೆಗೆ ನಾನು ಇಲ್ಲಿ 3 ಲೋಟ, ನನ್ನೊಂದು ಅಳತೆ ಕಪ್ ತೊಗೊಂಡು ಬಂದುಬಿಟ್ಟು 3 ಲೋಟನ ಅಕ್ಕಿ ಹಿಟ್ಟು ಹಾಕೋತಿದ್ದೀನಿ. ನೀವು ಯಾವ ಲೋಟದ ಅಥವಾ ಯಾವುದಾದ್ರೂ ಬಟ್ಲ ಏನೋ ತೊಗೊಂಡು ಒಂದು ಅಳತೆ ಮಾಡ್ಕೊಳ್ರಿ ಅಷ್ಟೇ. ಆಮೇಲೆ ನಾನು ಇದನ್ನು ಹಾಗೆ ಜರಡಿ ಹಿಡ್ಕೊತಿದ್ದೀನಿ. ನಾನು ಜರಡಿ ಹಿಡಿದು ಇಟ್ಟಿದ್ರು ಕೂಡ ಮತ್ತೆ ಮಾಡ್ಕೋತಿದ್ದೀನಿ. ಈ ಥರ ಚಕ್ಲಿ ಇದೆಲ್ಲ ಮಾಡ್ಕೊಳ್ಬೇಕಾದ್ರೆ ನಾವು ಹಿಟ್ಟಿನ ಜರಡಿ ಹಿಡ್ಕೊಳ್ಳೋದ್ರಿಂದ ಅದರಲ್ಲೆಲ್ಲ ಗಾಳಿ ಹೋಗಿಬಿಟ್ಟು ಚೆನ್ನಾಗಿ ಅದು ಆಕ್ಸಿಜನ್ ಸಿಕ್ಕು ಚೆನ್ನಾಗಿ ಬರ್ತೈತಿ. ನಾವು ಏನೇ ಮಾಡ್ತೀವಿ ಈ ಥರದ ಹಿಟ್ಟುಗಳನ್ನ ಅಂದ್ರೆ ಜರಡಿ ಹಿಡ್ಕೋಬೇಕು. ಹಾಗೆ ಮತ್ತು ನಾನಿಲ್ಲಿ ಪುಟಾಣಿನೂ ಕೂಡ ಇವಾಗಲೇ ಫ್ರೆಶ್ಶಾಗಿ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಅದನ್ನು ಕೂಡ ಒಂದು ಲೋಟ ತಗೊಂಡ್ಬಿಟ್ಟು ಅದನ್ನು ನಾನು ಜರಡಿ ಹಿಡ್ಕೋತಾ ಇದ್ದೀನಿ. ನಾನು ಅದರಲ್ಲೇ ಇಟ್ಬಿಟ್ಟು ನಾನು ಜರಡಿ ಹಿಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರ್ತೈತಿ ಅಂತಲೇ ನಾನು ಹೇಳ್ತೀನಿ. ಇದೊಂದು ಸಲ ಈ ಥರ ಜರಡಿ ಹಿಡ್ಕೊಂಡು ನೋಡ್ಕೊಳ್ರಿ. ಹಾಗೆ ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ಮತ್ತು ರುಚಿ ತಕ್ಕಷ್ಟು ಅಚ್ಚ ಖಾರದ ಪುಡಿ. ಇಲ್ಲಿ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ನಿಮಗೆ ಜಾಸ್ತಿ ಸ್ಪೈಸಿ ಬೇಕಂದ್ರೆ ಸ್ಪೈಸಿ, ಇಲ್ಲಾಂದ್ರೆ ಲೈಟಾಗಿ ಬೇಕಂದ್ರೆ ಲೈಟಾಗಿ. ಚಕ್ಲಿ ಸ್ವಲ್ಪ ಖಾರ ಖಾರ ಆಗಿದ್ರೆ ಚೆನ್ನಾಗಲ್ಲ, ಅದಕ್ಕೆ ನಾನು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಜೀರಿಗೆ ತೊಗೊಂಡ್ಬಿಟ್ಟು, ಜೀರಿಗೆನೂ ಒಂದು 2 ಸ್ಪೂನ್ ಜೀರಿಗೆ ತೊಗೊಂಡ್ಬಿಟ್ಟು ಕೈಯಲ್ಲಿ ತಿಕ್ಕಿ ಹಾಕಬೇಕು. ಜೀರಿಗೆ ನಾವು ಯಾವಾಗ ಯೂಸ್ ಮಾಡಬೇಕಾದ್ರೂ, ಯಾವುದೇ ಪದಾರ್ಥಕ್ಕೆ ಏನೇ ಮಾಡಬೇಕಾದ್ರೂ ನಾವು ತಿಕ್ಕಿ ಹಾಕೋದ್ರಿಂದ ಅದ್ರ ಫ್ಲೇವರೆಲ್ಲ ಬಿಡ್ಕೊಂಡು ಚೆನ್ನಾಗಿ ಘಮ ಕೊಡ್ತತಿ. ಹಾಗೆ ಮತ್ತು ನಾನು ಇಲ್ಲಿ ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೇನೆ ಒಂದು 2 ಸ್ಪೂನಷ್ಟು. ಬಿಳಿ ಎಳ್ಳು ಹಾಕೋಬೋದು, ಬಟ್ ಕರಿ ಎಳ್ಳಾದರೆ ತುಂಬ ಚೆನ್ನಾಗಿ ಅನಿಸ್ತತಿ. ಇದು ಕೆಂಪು ಕಲರ್ ಇರೋದಕ್ಕೆ ಎದ್ದು ಕಾಣ್ತೈತೆ ಅಂತಂದು ಹೇಳಿ ನಾನು ಇಲ್ಲಿ ಕರಿ ಎಳ್ಳು ಯೂಸ್ ಮಾಡ್ತಿದ್ದೀನಿ ಒಂದು 2 ಸ್ಪೂನಷ್ಟು. ಹಾಗೆ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ, ಸಿಂಪಲ್ಲಾಗಿ ಪಟ ಪಟ ಅಂತ ಮಾಡ್ಕೊಂಡ್ಬಿಡ್ಬೋದು. ಅಕ್ಕಿ ಹಿಟ್ಟು ರೆಡಿ ಇತ್ತಪ್ಪ ಮನೇಲಿ ಅಂದರೆ, ಪುಟಾಣಿ ಅಂದರೆ ಇದ್ದೇ ಇರ್ತವೆ. ಪುಟಾಣಿ ಹಿಟ್ಟು ಮಾಡಿಕೊಂಡು ಪಟ ಪಟ ಅಂತಂದು ಹೇಳಿ 10 ನಿಮಿಷದಲ್ಲೇ ರೆಡಿ ಮಾಡ್ಕೊಂಡು ಮಾಡಿಬಿಡ್ಬೋದು. ಮಾಡೋಕ್ಕೊಂದು ಹಾಫ್ ಆ್ಯನ್ ಅವರು, ಇದು ರೆಡಿ ಮಾಡ್ಕೊಳಕ್ಕೆ ಒಂದು 10 ನಿಮಿಷ, 40 ಮಿನಿಟ್ಸಲ್ಲಿ ಇಷ್ಟೊಂದು ಚಕ್ಲಿ, ಒಂದು ಬುಟ್ಟಿ ಚಕ್ಲಿ ರೆಡಿ ಆಗಿಬಿಡ್ತಾವೆ ನೋಡಿರಿ. ಏನು ತೊಂದರೆ ಇಲ್ಲ. ಅಂಗಡಿಯಲ್ಲಿ ತಗೊಂಬಂದು ತಿನ್ನೋಕ್ಕಿಂತಲೇ ಈ ಥರ ಯಾವಾಗ ಬೇಕಾದ್ರೂ ನಾವು ಮಾಡ್ಕೋಬೋದು, ದೀಪಾವಳಿಗೆ ಬೇಕು ಅಂತಲ್ಲ. ಮತ್ತು ಇಲ್ಲಿ ಇನ್ನೊಂದು ಕರೆಕ್ಟಾಗಿ ಅಳತಿನ ಹೇಳ್ತಾಯಿದ್ದೀನಿ. ನಾನು ಏನು ಹಿಟ್ಟು ತೊಗೊಂಡಿದ್ದೀನಲ್ಲ ಲೋಟ, ಆ ಲೋಟದಲ್ಲಿ ಅರ್ಧ ಲೋಟ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಅಷ್ಟು ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಇದಕ್ಕೆ ನಾವು ಹಾಕಿಬಿಡ್ಬೇಕು. ಈ ಥರ ಹೀಗೆ ನೊರೆ ಬರ್ಬೇಕು ನೋಡ್ರಿ, ಗುರು ಬಲ ಬರ್ತೈತಲ್ಲ, ಸೌಂಡ್ ಬರ್ತಾಯಿದೆಯಲ್ಲ, ಈ ಥರ ಬರಬೇಕು. ಅಂದ್ರೆ ಅದು ಚೆನ್ನಾಗಿ ಆಗ್ತತಿ. ಮತ್ತು ಹಾಗೆ ಕೈ ಹಿಡಿದು ಬಿಡಬೇಡ್ರಿ, ಸುಮ್ಮ ತುಂಬ ಹಿಡ್ತೈತಿ.
ಸುಡ್ತತಿದು. ಮತ್ತು ಸ್ಪೂನ್ ತಗೊಂಡು ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಆರೋವರೆಗೂ ಬಿಟ್ಬಿಟ್ಟು 1-2 ನಿಮಿಷ ಆದಮೇಲೆ ಈ ಥರ ಕೈಯಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಕೈಯಲ್ಲಿ ಮುಟ್ಕಿ ಮಾಡ್ಕೋಬೇಕು ಹಿಟ್ಟನ್ನು. ಅದು ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ ಇದು ಹಿಟ್ಟು ಚೆನ್ನಾಗಿ ಹದ ಇದೆ ಅಂತಂದು ಹೇಳಿ ಅರ್ಥ. ಅಂದರೆ ಎಣ್ಣೆ ಅಷ್ಟು ಚೆನ್ನಾಗಿ ಕಾಸ್ಕೊಂಡು ಹಾಕೋಬೇಕು ನೀವು. ನಾನು ಏನು ಅಳತೆ ಹೇಳಿದೆನಲ್ಲ ಅಷ್ಟು ಅಳತೆಯಲ್ಲಿ ಕರೆಕ್ಟಾಗಿ ಮಾಡ್ಕೊಳ್ರಿ ನೀವು, ತುಂಬ ಚೆನ್ನಾಗಿ ಬರ್ತವೆ. 3 ಲೋಟ ಅಕ್ಕಿ ಹಿಟ್ಟು, 1 ಲೋಟ ಪುಟಾಣಿ ಹಿಟ್ಟು, ಹಾಗೆ ಅರ್ಧ ಲೋಟ ಎಣ್ಣೆ ಕಾದಿದ್ದು. ಬೆಣ್ಣೆನೂ ಹಾಕೋಬೋದು, ಬೆಣ್ಣೆ ಎಲ್ಲರ ಕಡೆನೂ ಇರಲ್ಲ ಅಂತಂದೇಳಿ ನಾನು ಇದ್ರೂ ಕೂಡ ಎಣ್ಣೆನೇ ಹಾಕಿ ತೋರಿಸ್ತಾ ಇದ್ದೆ ನಿಮಗೆ. ಹಾಗೇ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತ ಗಟ್ಟಿ ಹದಕ್ಕೆ ಕಲಸ್ಕೊತಾ ಬರ್ರಿ. ನಿಮಗೆ ನೀರಿನ ಅಳತೆನೂ ಬೇಕು ಅಂತಂದರೆ ನಾನು ಏನು ಲೋಟದಲ್ಲಿ ಅಳತೆ ತೊಗೊಂಡಿದ್ದೇನಲ್ಲ ಅದರಲ್ಲಿ 2.25 ಲೋಟ ನೀರನ್ನು ಯೂಸ್ ಮಾಡಿದೆ ನಾನು. 2 ಲೋಟ ಮತ್ತು 1/4 ಅಷ್ಟು ನೀರು ಯೂಸ್ ಮಾಡಿದೆ ನಾನು. ನೀರಿನ ಅಳತೆನೂ ಬೇಕಪ್ಪ ಅಂತಂದ್ರೆ ಅದಕ್ಕಿಂತ ಬೆಟರ್ ಅಂತಂದರೆ ಸಸ್ವಲ್ಪ ಸಸ್ವಲ್ಪ ನೀರು ಹಾಕ್ಕೊತ ನೀವು ಕಲಸ್ಕೊತ ಬಂದ್ರಿ ಅಂತಂದ್ರೆ ಕರೆಕ್ಟಾಗಿ ಹದ ಗೊತ್ತಾಗುತ್ತೆ. ಸ್ವಲ್ಪ ಎಲ್ಲ ಕಲಸಿದ ಮೇಲೆ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ನಾದ್ಕೊಂಡು ಸಿಲಿಂಡರ್ ಸೇಪಲ್ಲಿ ಮಾಡಿಕೊಂಡು ಒಂದು ಚಕ್ಲಿ ಒಳ್ಳಿಗೆ ಹಾಕಿಬಿಟ್ರೆ ಇದು ಚಕ್ಲಿ ಮಾಡೋಕೆ ರೆಡಿ ಆಗ್ತದೆ ನೋಡ್ರಿ.
ನಾವು ಈ ಥರ
ಈ ಥರ ಏನಾದರೂ ಮಾಡ್ಬೇಕಾದ್ರೆ ಒಂದು ಸಲ ಕೆಡ್ತತ್ತಪ್ಪ, ಎರಡನೇ ಸಲ ಚೆನ್ನಾಗಿ ಬರ್ತೈತಿ ಅಂತ ಅನ್ಕೊಳೋದೇ ಬೇಕಾಗಿಲ್ಲ. ಫಸ್ಟ್ ಟೈಮ್ನೇ ಚೆನ್ನಾಗಿ ಬರ್ತೈತಿ. ನಾ ಹೇಳಿದ ಇನ್ಸ್ಟ್ರಕ್ಷನ್ ಕರೆಕ್ಟಾಗಿ ಫಾಲೋ ಮಾಡಿರಿ ನೀವು ಅಂದ್ರೆ ಕರೆಕ್ಟಾಗೇ ಬರ್ತಾವೆ ತುಂಬ ಚೆನ್ನಾಗಿ. ಮತ್ತು ದಿಢೀರ್ ಅಂತಂದೇಳಿ ಮಾಡ್ಕೊಂಡ್ಬಿಡ್ಬೋದು ನಾ ಮೊದಲೇ ಹೇಳ್ದಂಗೆ. ಮತ್ತು ಏನಪ್ಪ ಅಂದರೆ ಇದು ನಾನು ಇವಾಗಲೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಈ ಥರ ಚೆನ್ನಾಗಿ ನಾದ್ಕೊಂಡು ನೋಡ್ರಿ, ನಾನು ರೆಡಿ ಮಾಡ್ಕೊಂಡ್ನಲ್ಲ, ಇವಾಗಲೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾಸ್ಕೋಬೇಕು ಫಸ್ಟಿಗೆ, ಚೆನ್ನಾಗಿ ಅಂದರೆ ಚೆನ್ನಾಗಿ ಕಾಯಬೇಕು ಎಣ್ಣೆ. ಕಾದ ಮೇಲೆ ಅದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅಂತಂದ್ರೆ ಚಕ್ಲಿ ಹದವಾಗಿ ಬೇಯ್ತವು, ಅಂದರೆ ಸೀದು ಹೋಗಂಗಿಲ್ಲ, ಮತ್ತು ಹಸಗಸಗೂ ಆಗಲ್ಲ, ಮತ್ತು ಸಾಫ್ಟ್ನೂ ಆಗಂಗಿಲ್ಲ, ಕಿಚಿಕ್ ಕಿಚಿಕ್ ಅನ್ನಂಗೂ ಆಗಂಗಿಲ್ಲ. ಅದಕ್ಕೆ ಎಣ್ಣೆ ಒಂದ್ಸಲ ಚೆನ್ನಾಗಿ ಕಾಸ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತಾವೆ. ಮತ್ತು ನೆಕ್ಸ್ಟ್ ಮತ್ತೆ ನಾವು ಸೆಕೆಂಡ್ ಟೈಮ್ ಬಿಡಬೇಕಾದ್ರೂ ಕೂಡ ಅಷ್ಟೇ, ಮತ್ತೆ ಒಂದು ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಮತ್ತೆ ಸಣ್ಣ ಮಾಡಿಕೊಂಡು ಬಿಡಬೇಕು. ಇದು ಚಕ್ಲಿ ಮಾಡೋ ಹದ ಇದು. ಮಾಡಿಬಿಟ್ಟು ನೀವು ಬೇಕಾದ್ರೆ ಚಿಕ್ಕದ ಮೀಡಿಯಮ್ಮಾಗಿ ಇಟ್ಟು ಅದು ಬೇರೆ ಕೆಲಸನೂ ಮಾಡ್ಕೋಬೋದು. ಅಷ್ಟು ಕಾನ್ಸಂಟ್ರೇಟ್ ಮಾಡಬೇಕಾಗಿಯೂ ಇಲ್ಲ, ಇದು ಕರೆಕ್ಟಾಗಿ ಹದ ಗೊತ್ತಿದ್ದರೆ. ನೋಡಿರಿ, ಇವಾಗ ಸಿಲಿಂಡರ್ ಸೇಪ್ ಮಾಡ್ಕೊಂಡ್ಬಿಟ್ಟು ನಾನು ಚಕ್ಲಿ ಒಳ್ಳು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಚಕ್ಲಿ ಸೇಪಿಂದ ಬಿಲ್ಲೆ ಹಾಕ್ಕೊಂಡ್ಬಿಟ್ಟು ನಾನು ಇದು ಮಾಡಿದ್ದೀನಿ. ಈ ಲೋಟ ನೀರು ತೋರಿಸಿದೆ ನಾನು ಇವಾಗ. ಇದು 2 ಲೋಟ ಮತ್ತು ಕಾಲು ಲೋಟ ಬೇಕಾಯಿತು ಅಂತಂದು ಹೇಳಿ ನಿಮಗೆ. ಹಾಗೆ ನೋಡಿರಿ, ಇದನ್ನು ನಾನು ಇಲ್ಲಿ ಹಾಕ್ಕೊಂಡ್ಬಿಟ್ಟು ನಾನು ಚಕ್ಲಿದು ಇದು ಚಕ್ಲಿ ಒಳ್ಳಿದೆ ಅಲ್ಲ, ತುಂಬ ಈಜಿ ಐತಿ, ಕಷ್ಟ ಪಡಬೇಕಾಗೇ ಇಲ್ಲ, ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನೀವು ಡೈರೆಕ್ಟಾಗಿ ಬಾಳ್ಗೆಗೆ ಬಿಡ್ಕೊಂಡು ಮಾಡ್ತೇವೆ ಅಂದ್ರೂ ಓಕೆ, ಇಲ್ಲ ನಿಮಗೆ ಸಣ್ಣ ಸಣ್ಣ ಸೇಪ್ ಬೇಕಂದ್ರೆ ಸೇಪ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಬರ್ತಾವಪ್ಪ ಅಂತಂದ್ರೆ ನೀವು ದೀಪಾವಳಿ ಹಬ್ಬಕ್ಕಷ್ಟೇ ಅಲ್ಲ, ಎಲ್ಲ ಹಬ್ಬಕ್ಕೂ ಕೂಡ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬರ್ತವೆ, ಅಷ್ಟು ಈಜಿ ಐತಿವೆ. ಮತ್ತು ನಾನು ಇಲ್ಲಿ ತಟ್ಟೆಲಿ ಹಾಕ್ಕೊಂಡೆ. ಹಾಗೆ ಮತ್ತು ಈ ಥರ ತಟ್ಟೆಲಿ ಬೇಕಾದ್ರೂ ಹಾಕ್ಕೊಳ್ರಿ, ನಿಮಗೆ ಎರಡೂ ಮೆಥಡ್ ತೋರಿಸಿದ್ದೀನಿ. ಈ ಥರ ಇಲ್ಲೊಂದು ಪೇಪರ್ ತಗೊಂಬಿಟ್ಟು ಪೇಪರಲ್ಲಿ ಕೂಡ ಹಿಡ್ಕೊಂಡು ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ನೀವೆಲ್ಲ ಒಂದು 8-10 ಪೀಸ್ ಆರಾಮಾಗಿ ಬಿಡ್ಕೋಬೋದು. ಆಮೇಲೆ ಪಟ್ ಅಂತಂದು ಹೇಳಿ ಟರ್ನ್ ಮಾಡ್ಕೋಬೇಡಿ ನೀವು. ಟರ್ನ್ ಮಾಡ್ಕೊಳೋದ್ರಿಂದ ಪಟ್ಟಂತ ಅದು ಹಸಿ ಇರುತ್ತಲ್ಲ, ಎಲ್ಲ ಒಡೆದ್ಕೊಂಡು ಸ್ಪ್ರೆಡ್ ಆಗಿಬಿಡ್ತಾವೆ. ಸ್ವಲ್ಪ ಎಲ್ಲ ನೊರೆ ಬರೋವರೆಗೂ ವೇಟ್ ಮಾಡಬೇಕು, ಆಮೇಲೆ ಟರ್ನ್ ಮಾಡಬೇಕು. ಒಂದು ಸಲ ಟರ್ನ್ ಮಾಡಿದ್ರೆ ಸಾಕು, ಸೆಕೆಂಡ್ ಟೈಮ್ ತೆಗೆದು ಬಿಡ್ಬೋದು. ಪದೇ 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 ನಾವು ಅದು ಸೌಟನ್ನು ತಿರುಗಿಸೋದು ಬೇಕಾಗೇ ಇಲ್ಲ. ಎಣ್ಣೆ ನೋಡಿರಿ ತುಂಬ ಚೆನ್ನಾಗಿ ಕಾದಿದೆ. ಈಗ ನಾನು ಇದನ್ನು ಚಿಕ್ಕ ಮೀಡಿಯಮ್ ಫ್ಲೇಮ್ಗಿಂತನೂ ಚಿಕ್ಕದು ಇಟ್ಕೊಂಡು ನೋಡಿರಿ, ನಾವು ಇವಾಗ ಒಂದೊಂದೇ ಬಿಡ್ತಾಯಿದ್ದೀನಿ. ಇವಾಗ ಈ ನೊರೆ ನೋಡಿರಿ, ಇದು ಗುರುಬು ಎಲ್ಲ ಬರೋದು ನಿಲ್ಲಬೇಕು, ಅವಾಗ ನಾವು ಟರ್ನ್ ಮಾಡ್ಕೋಬೇಕು. ಅಷ್ಟರೊಳಗೆ ಇದು ಬಿಟ್ಟ ತಕ್ಷಣ ನಾವು ಮತ್ತೆ ಇನ್ನೊಂದು ಕಡೆ ಮತ್ತೆ ಹಿಟ್ಟು ಖಾಲಿಯಾಗಿರುತ್ತಲ್ಲ, ಅದು ಚಕ್ಲಿ ಒಳಲ್ಲಿ ಮತ್ತೆ ಫಿಲ್ ಮಾಡ್ಕೋಬೋದು. ಹಾಗೆ ನಾನು ಇವಾಗ ಟರ್ನ್ ಮಾಡ್ತಾಯಿದ್ದೆ ನೋಡಿರಿ. ಟರ್ನ್ ಮಾಡಿ ಮತ್ತೆ ಒಂದು 2-3 ನಿಮಿಷ ಬಿಟ್ಟರೆ ಅದು ಮೀಡಿಯಮ್ ಫ್ಲೇಮ್ಗಿಂತನೂ ಕಡಿಮೆ ಇಟ್ಕೊಂಡಿದ್ದೆ ನಾನು. ಇಟ್ಕೊಂಬಿಟ್ವಿ ಅಂತಂದ್ರೆ ಆರಾಮಾಗಿ ತೆಗಿಬೋದು. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕುರುಕುರು ಬರುತ್ತವ ಅಂತಂದ್ರೆ ಭಾಳ ಚೆನ್ನಾಗಿ ಬರ್ತಾವೆ. ನಾ ಹೇಳ್ತಾ ಇಲ್ಲ, ನಾ ಹೇಳಿದ ಪ್ರಕಾರ ನೀವು ಮಾಡಿದ್ರಿ ಅಂದ್ರೆ ತುಂಬ ಚೆನ್ನಾಗಿ ಬರ್ತವೆ. ಇವಾಗ ಈ ಹದಕ್ಕಿದ್ದಾಗ ತೆಗಿಬೋದು. ತೆಗೆದ್ರಿ ಅಂತಂದ್ರೆ ನೀವು ಕಲರ್ ಕರೆಕ್ಟಾಗಿ ಬರ್ತವೆ, ಇಲ್ಲಾಂದ್ರೆ ಕಪ್ಪಾಗಿ ಬಿಡ್ತಾವೆ. ಇದು ತುಂಬ ಚೆನ್ನಾಗಿ ಬಂದತಿ, ಇದು ಹದ ಕರೆಕ್ಟಾಗಿ ಕಲರ್ ಐತಿ. ಮತ್ತು ಏನಪ್ಪ ಅಂದ್ರೆ ಇದೇ ಮೆತ್ತಗೂ ಆಗಿರಲ್ಲ, ಚೆನ್ನಾಗೇ ಬರ್ತಾವೆ ಇವು. ನಾನು ತೆಗೆದು ನಿಮಗೆ ತೋರಿಸ್ತೇನೆ ನೋಡಿರಿ ಒಂದೊಂದೇ. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಪ್ರೊಸೀಜರ್ ಒಂದೊಂದೇ ಈ ಥರ ಮಾಡ್ಕೊತ ನಾನು ಬಿಡ್ಕೊತ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮಾಡಿಕೊಂಡು ತಿಂದುಬಿಟ್ಟೆ ನೀವು ಹೇಳಬೇಕು, ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಚೆನ್ನಾಗಿ ಬಂದೈತಿ, ತುಂಬ ಖುಷಿ ಆಯಿತು. ನೀವೆಲ್ಲ ಮಾಡಲಿ ಅಂತಂದು ಹೇಳಿ ನಾನು ಕರೆಕ್ಟಾಗಿ ಅಳತಿ ಹೇಳಿದ್ದೀನಿ. ನೀವು ಮಾಡಬೇಕಂತಂದರೆ ಈ ಅಳತಿ ಪ್ರಕಾರ ಮಾಡಿದರೆ ತುಂಬ ಚೆನ್ನಾಗಿ ಬರ್ತವೆ. ಮಾಡ್ಕೊಂಬಿಟ್ಟು ಹೇಗೆ ಬಂತು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಚಕ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ಎಲ್ಲ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಪಾಪ ದೀಪಾವಳಿಗೆ ಅವರೂ ಮಾಡ್ಕೋತಾರೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದತಿ. ಇವಾಗ ನಾನು ಕಟ್ ಮಾಡಿ ತೋರಿಸ್ತೇನೆ ನೋಡಿರಿ ಒಂದು ಚಕ್ಲಿನ ಎಷ್ಟು ಚೆನ್ನಾಗಿ ಕೈಯಲ್ಲೇ ಕ್ರಿಸ್ಪಿಯಾಗಿ ಮುರಿದು ಬಿಡ್ತೈತಿ. ಹಾಗೆ ನಾನು ಹೊರಗೆ ಇಟ್ಟರು ಕೂಡ ತುಂಬ ಚೆನ್ನಾಗಿ.